ಒಂದ್ಸಲ ಭೇಟಿಯಾದ್ರೂ ಪ್ರೀತಿನೇ, ಲಕ್ಷ ಸಲ ಭೇಟಿಯಾದ್ರೂ ಪ್ರೀತಿನೇ.
ಮನ್ಸಿಗೆ ಕಾಡ್ತಿರೋ ಹಲವಾರು ಪ್ರಶ್ನೆಗಳು, ಉತ್ತರ ಹುಡುಕೋ ಹಂಬಲ, ಆದ್ರೆ ಹೋಗ್ತಿರೋದು.
ಲವ್ನ 1 ಲಕ್ಷ ಸಲ ಭೇಟಿ ಮಾಡಿದ್ರೂ ಪ್ರೀತಿ ಒಂದೇನೆ, ಅದೊಂದು ಡೈಲಾಗ್ ಹಾಕಿದ್ದೀನಿ. ಒಂದು ಸಲ ಭೇಟಿ ಮಾಡಿದ್ರು ಪ್ರೀತಿ ಒಂದೇ, ಅದು ಕನೆಕ್ಟ್ ಆಗ್ಬೇಕಾದ್ರೆ ಕನೆಕ್ಟ್ ಆಗೇ ಆಗುತ್ತೆ. ನಾವು ಲಕ್ಷ ಸಲ ನೋಡೋದು ಬೇಡ.
ಈ ಸ್ಟಾರ್ ವ್ಯಾಲ್ಯೂ ಅಥವಾ ಸ್ಟಾರ್ಗಳಿಗೆ ಸಿನಿಮಾ ಮಾಡೋದು ಅನ್ನುವಂಥ ಒಂದು ದೃಷ್ಟಿಕೋನ ಇದೆಯಲ್ಲ, ಆ ದೃಷ್ಟಿಕೋನ ಸಹಜವಾಗಿದೆಯಾ, ಸಾಚವಾಗಿದೆಯಾ?
ಇವಾಗ ಅಡುಗೆ 5 ಜನಕ್ಕೆ ಮಾಡ್ತೀನಿ ನಾನು. ಅಡುಗೆ 5 ಜನ ಇದ್ದಾರೆ, ಒಂದು 5 ಜನಕ್ಕೆ ಅಡುಗೆ 1.5 ಕಪ್ ಹಾಕಿದ್ರೆ 5 ಜನ ಊಟ 2 ಕಪ್ ಹಾಕಿದ್ರೆ 2 ಜನ ಅಡುಗೆ ಊಟ ಮಾಡ್ಬೋದು ಅನ್ನೋದು ಕರೆಕ್ಟಾಗಿ ಮಾಡೇ ನಾನು ಮಾಡ್ತೀನಿ ಹೊರತು ಎಕ್ಸ್ಟ್ರಾ ಶೂಟ್ ಮಾಡಿಸ್ಬಿಟ್ಟು ಸರ್ ಅದು ಹಾಕೋದು ಅದು ಆ ಒಂದು ಇದಕ್ಕೆ ನಾನು ಹೋಗೋದಿಲ್ಲ. ನಾನು ಹೇಳಕ್ಕೆ ಹೊರಟಿರೋದು ಏನಂದರೆ, ಲವ್ ಅನ್ನೋದು it's a evergreen for everyone. ನೀವು ಹೇಗೆ ಅದನ್ನು ನೋಡ್ತೀರೋ ಅದನ್ನು ನಿಮ್ಮ ಮೇಲೆ ಅವಲಂಬಿತವಾಗುತ್ತೆ ಒಂದು. ಎರಡನೇದು, ಲವ್ ಅಂದರೆ ವಲ್ಗಾರಿಟಿ ಅಲ್ಲ.
ಒಬ್ಬ ಕಂಟೆಂಟ್ ವೈಸ್ ಸಿನಿಮಾ ಮಾಡ್ತಾ ಹೋದಾಗ ನಿಮಗೊಂದು ಆತ್ಮತೃಪ್ತಿ ಇರ್ತದೆ ಅಲ್ವಾ?
ಹೌದು ಹೌದು.
ನಾನು ಮಾಡಿದ ಸಿನಿಮಾ ಮತ್ತೆ ಮತ್ತೆ ನಾನೇ ನೋಡ್ಬೋದು.
ಹೌದು.
ಒಬ್ಬ ಕೃತಿಕಾರನ ಅಥವಾ ಸೃಜನಾತ್ಮಕವಾದ ವ್ಯವಸಾಯದಲ್ಲಿ ಇದ್ದವನ ಶ್ರೇಯಸ್ಸು ಮತ್ತು ಸಾರ್ಥಕತೆ ಏನು ಅಂತ ನಾನು ಭಾವಿಸಿದ ಹಾಗೆ ಅವನ ಕೃತಿಯನ್ನು ಅವನೇ ಇಷ್ಟಪಡಬೇಕು, ಅಥವಾ ಅವನ ಅಭಿವ್ಯಕ್ತಿಯನ್ನು ಅವನೇ ಮತ್ತೆ ನೋಡುವಂಥ ಒಂದು ಇರಾದೆಯನ್ನು ಹೊಂದಬೇಕು.
ಹ್ಞೂ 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 ಹೌದು, ಫಸ್ಟು. ಹೌದು
ಅವನ ಕೃತಿ ಅವನಿಗೆ ಅದು ರಿಜೆಕ್ಟ್ ಆಗಬಾರ್ದು.
ಹೌದು, ಕರೆಕ್ಟ್.
ಬಹುಶಃ ಮೊದಲ ಗೆಲುವು ಮತ್ತು ಮೊದಲ ಆತ್ಮತೃಪ್ತಿ ಅಲ್ಲಿಂದಲೇ ಸಿಗುತ್ತೆ ಅಂತ ಅಂದ್ಕೊಳ್ತೇನೆ ಅಲ್ವಾ?
ಹ್ಞೂ ಖಂಡಿತ.
ಆ ಮಟ್ಟಿಗೆ ನೀವು ಸೌಭಾಗ್ಯವಂತರು, ನಿಮಗೆ ಆ ತೃಪ್ತಿ ಇದೆ ಮತ್ತು ಆ ತೃಪ್ತಿಯನ್ನು ನಾವು ನೋಡಿದ್ದೇವೆ.
ಹೌದು.
ನಿಮ್ಮ ಕೃತಿಯ ಬಗ್ಗೆ ನಮಗೆ ಅಭಿಮಾನವೂ ಇದೆ.
Thank you.
So ನಿಮ್ಮಂಥ ನಿರ್ದೇಶಕರಿಗೂ ಕೂಡ ಒಬ್ಬ ಸ್ಟಾರ್ ಸಿನಿಮಾ ಮಾಡೋದು ನನ್ನ ಗೆಲುವಿನ ಮೊದಲ ಹೆಜ್ಜೆಯೋ ಅಥವಾ ಗೆಲುವಿನ ಸಂಕೇತವೋ ಅಥವಾ ಗೆಲುವಿನ ಒಂದು ಬಿಂದುವೋ ಅಂತ ಅನ್ನಿಸೋದು ಅಂತಾದರೆ ಅದರ ಹಿಂದಿರುವ ಸತ್ಯ ಏನು ಅಥವಾ ಅನಿಸಿಕೆ ಯಾಕೆ ಬರ್ತದೆ?
ಹ್ಞೂ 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 ಯಾಕೆ ಬರ್ತದೆ ಅಂದರೆ, ಇಲ್ಲಿ ಅಗೈನ್ ಸಿನಿಮಾ ಕಮರ್ಷಿಯಲ್ ಸಕ್ಸಸ್ ಅಂತ ಬರುತ್ತೆ. ಇವಾಗ ನನ್ನ ಉದಾಹರಣೆಗೆ ನಾನು ಎಷ್ಟೋ ಕಡೆ ಇವಾಗ ಸಿನಿಮಾನ ಕಳಿಸ್ತೀವಿ, ಸರ್ ನೋಡಿ ಒಂದು ಪ್ರಿವ್ಯೂ ನೋಡಿ ಹೇಳಿ ಅಂತ. ಆವಾಗ ಅವ್ರು ಹೇಳ್ತಾರೆ, ಸರ್ ಇದು ಸ್ಟಾರ್ ಇಲ್ಲ ಸರ್, ಸ್ಟಾರ್ ಹಾಕೊಂಡು ಮಾಡಿ ಸರ್, ಇದೇ ಕತೆ ಏನೋ ಆಗೋಗ್ಬಿಡುತ್ತೆ ಸರ್.
ಈ ಇದಿದೆಯಲ್ಲ ಸರ್, ಇವ್ರನ್ನ ಹಾಕೊಂಡು ಮಾಡಿ ಸರ್, ಇದು ಹಿಂಗಾಗೋಗುತ್ತೆ. ಅದು ಕೇಳ್ತಾ ಕೇಳ್ತಾ ಏನಾಗುತ್ತೆ, ಅವರು ಕಮರ್ಷಿಯಲ್ ಆ್ಯಂಗಲಲ್ಲಿ ಮಾತಾಡ್ತಾರೆ, ನಾನು ಕಂಟೆಂಟ್ ಆ್ಯಂಗಲಲ್ಲಿ ಮಾತಾಡ್ತಾ ಇದ್ದೀನಿ. ಇದಕ್ಕೆ ಈ ಮೈದಾಸ್ ಟಚ್, ಗೋಲ್ಡನ್ ಟಚ್ ಅಂತ ಹೇಳ್ಬೇಕಾದ್ರೆ ಒಬ್ಬ ಸ್ಟಾರ್ ಅವ್ರು ಬರಬೇಕು, ಒಬ್ಬ ಸ್ಟಾರ್ ಒಂದು ಬಂದು ಟಚ್ ಮಾಡಬೇಕು. ಸೊ ಈ ಫ್ಯಾಕ್ಟ್ರು ನಮ್ಗೊಂದು ಸ್ವಲ್ಪ ಹರ್ಟ್ ಆಗುತ್ತೆ ಕೆಲವು ಸಲ. ಇವಾಗ ನಾವು ಎಷ್ಟೋ ಸಲ ಇವಾಗ ಹಿಂದಿ ಡಬ್ಬಿಂಗ್ ಅಂತ ಹೇಳ್ತೀವಿ, ನಾವು ಫೋನ್ ಮಾಡ್ತಾರೆ ಬಾಂಬೆ, ಕಳಿಸಿ ಸರ್ ಆಪ್ಕಾ ಫಿಲ್ಮ್ ದೇಖ್ನೆ ಕ್ಯಾ ಬೇಜಿ, ಸರಿ ಕಳಿಸ್ತೀವಿ. ಕಳಿಸಿ ನೋಡ್ತಾರೆ, ಸರ್ ಎಲ್ಲ ಚೆನ್ನಾಗಿದೆ, ಅದಕ್ಕೊಂದು ಈಸ್ಟರ್ ಹಿಂಗೆ ಹಾಕ್ಬಿಟ್ಟಿದ್ರೆ ಅಷ್ಟಂಗೆ. ನಾನು ಫಸ್ಟೇ ಹೇಳ್ತೀನಪ್ಪ ಅದು ಹಂಗಾಗಲ್ಲ, ಅದಕ್ಕೆ ಆ ಒಂದು ಗ್ಯಾಪು.
ಟೇಸ್ಟಿ ಪೌಡ್ರ್ ಬೇಕು.
ಹಾಂ, ಟೇಸ್ಟಿ ಪೌಡ್ರ್ ಬೇಕು. ನೀವು ಹೇಳಿದ್ರಲ್ಲ ಟೇಸ್ಟಿ ಪೌಡ್ರು, ಅದು ಕರೆಕ್ಟ್ ವರ್ಡ್ ಅದು. ಆ ಟೇಸ್ಟಿ ಪೌಡ್ರು ಅಲ್ಲಿ ಸ್ಟಾರು ಮೇಜರ್ ಪ್ಲೇ ಮಾಡುತ್ತೆ ಸಿನಿಮಾಗೆ. ಇದು ನಾನು ಬ್ಲೇಮ್ ಮಾಡ್ತಾಯಿಲ್ಲ ಇದು, ಯಾಕಂದರೆ ಬಿಸ್ನೆಸ್ ಇರೋದ್ರಲ್ಲಿ ಅವರು ಕೇಳ್ತಾರೆ ಅದು. ಇನ್ನು ಕೆಲವರು ರಿಸ್ಕ್ ಫ್ಯಾಕ್ಟ್ರಲ್ಲಿ ತೊಗೊತಾರೆ. ಅಂದರೆ ಇವಾಗ ನಾವು ಮಾಡ್ತಾ ಇರೋದು ರಿಸ್ಕ್ ಫ್ಯಾಕ್ಟ್ರ್ ಇದು. ಒಂದು ಕತೆ ಚೆನ್ನಾಗಿದೆ ನೋಡೋಣ, ಒಂದು ಕತೆ ಚೆನ್ನಾಗಿದೆ ನೋಡೋಣ, ನಮ್ಗೆ ಅಟ್ಲೀಸ್ಟ್ ಏನೋ ಒಂದು ಏನು ಹಾಕಿದ್ದೀವೋ ಅದ್ರ ಮೇಲೆ ಒಂದು ಸ್ವಲ್ಪ ಬಂದ್ರೂ ಸಾಕು, ನಾವು ಸೇಫ್ ಆಗ್ಬೋದಾ ಅನ್ನೋದು ಪ್ರೊಡ್ಯೂಸರ್ಗೆ ನಾವು ನೋಡ್ಕೊಡ್ತೀವಿ. ಬಟ್ ಸ್ಟಾರ್ ಅಂತ ವೈಸ್ ಅಂತ ಮಾಡಿ ಹೋದಾಗ ಅದು ಬೇರೆ ಥರನೇ ಸಕ್ಸಸ್ ಆಗುತ್ತೆ ನಮ್ಮ ಕಂಟೆಂಟ್ಗೆ ಆ star. Again double edge sword. ಇಲ್ಲೇನಾಗ್ತಾಯಿದೆ, ಸ್ಟಾರ್ಸ್ನ ಟೈಮಿಗೆ ನಾವು ಕಾದು ಅವ್ರಿಗೆ ಕತೆ ಹೇಳಿ ಅವ್ರ ಕಾಲ್ ಶೀಟ್ ಟೈಮ್ ಲೈನಲ್ಲಿ ನಾವು ಹೋಗಿ
ಆಮೇಲೆ ನೀವು ಹೇಳಿದ ಕಥೆಯನ್ನು ಅವರು ಹಿಗ್ಗಿಸಿ ಮುಗ್ಗಿಸಿ,
ತುಂಬ ವರ್ಷನ್ಸ್ ಚೇಂಜ್ ಆಗಿ ಮತ್ತೆ ಬ್ಯಾಕ್ ಟು the normal ಬಂದು ಟಿಪಿಕಲ್ ಸ್ಟ್ಯಾಂಡರ್ಡ್ ಬಂದುಬಿಟ್ರೆ ನನ್ನ ಟೈಮ್ ಲೈನು ಆಮೇಲೆ ನಾನು ಮಾಡಿದ ಸ್ಕ್ರಿಪ್ಟು ಎಲ್ಲ.
ಆಮೇಲೆ ನೀವೇ ಯಾಕೆ ಮಾಡಬೇಕು ಅದನ್ನು?
ಹಾಂ, ಎಕ್ಸಾಕ್ಟ್ಲಿ, ಖಂಡಿತ ಸರ್.
ಅಲ್ವಾ? ನೀವೇ ಯಾಕೆ ಮಾಡಬೇಕು?
ನಾನು ಎಷ್ಟೋ ಜನ ಪ್ರೊಡ್ಯೂಸರ್ಸ್ ಕೇಳ್ತಾರೆ, ನಿಮ್ಗೆ ನನಗೆ ಹಿಂಗೆ ಬೇಕು ಆ್ಯಕ್ಷನ್. ನಾನು ಹೇಳ್ತೀನಿ ಸರ್, ಅದು ನಾನು ನಾನು ಮಾಡಿದ್ರೆ ಹಂಗೆ ಮಾಡಲ್ಲ ಸರ್, ನಾನು ಬೇರೆ ಥರ ಮಾಡ್ತೀನಿ. ಆ ಥರ ಸಬ್ಜೆಕ್ಟ್ಗೆ ಮಾರ್ಕೆಟಲ್ಲಿ ಬೇಕಾದಷ್ಟು ಜನ ಇದ್ದಾರೆ sir, you pick them. Tablet directors ಅಂತ ಇದ್ದಾರೆ ಇವತ್ತು. ಟ್ಯಾಬ್ಲೆಟ್ ನೋಡ್ಬಿಟ್ಟು ಒಂದು 4 ಪಿಕ್ಚರ್ನ ಟಕ್ ಅಂತ ಹಂಗೆ ಫ್ರೇಮ್ ಟು ಫ್ರೇಮ್ ಹಂಗೆ ಮಾಡ್ತಾರೆ. ಇವತ್ತು ಏನಾಗಿದೆ ಅಂದರೆ ನೋಡ್ತಾರೆ ಟ್ಯಾಬ್ಲೆಟ್ಸು ಇದಿದೆಯಾ, ಓಕೆ, ಇದು ಇಲ್ಲಿ ನಿಲ್ಲಿಸು ಇಲ್ಲಿ ನಿಲ್ಲಿಸು ಮಾಡ್ಕೊಂಡು ಹೋಗ್ತಾರೆ. ಆ ಥರನೂ ಇದೆ ಇವತ್ತು. ಸಿಸ್ಟಮ್ ತುಂಬ ಚೇಂಜ್ ಆಗೋಗಿದೆಯಲ್ಲ.
ಆಮೇಲೆ ಸ್ಟಾರ್ಗಳು ಮಾಡಿದ ಸಿನಿಮಾ ಎಲ್ಲ ಗೆದ್ದದೆ ಎಂದು ಗ್ಯಾರಂಟಿ ಏನು
ಹಾಂ, ಅದೊಂದು ರಿಸ್ಕ್ ಫ್ಯಾಕ್ಟ್ರು.
ಅಲ್ವಾ? ಆಮೇಲೆ ಈ ಸ್ಟಾರ್ ವ್ಯಾಲ್ಯೂ ಅಥವಾ ಸ್ಟಾರ್ಗಳಿಗೆ ಸಿನಿಮಾ ಮಾಡೋದು ಅನ್ನುವಂಥ ಒಂದು ದೃಷ್ಟಿಕೋನ ಇದೆಯಲ್ಲ, ಆ ದೃಷ್ಟಿಕೋನ ಸಹಜವಾಗಿದೆಯಾ, ಸಾಚವಾಗಿದೆಯಾ?
ಅದು ತುಂಬ ಕಠಿಣವಾದ ಪ್ರಶ್ನೆ, ನೀವು ಹೇಳೋದು ತುಂಬ ಕಷ್ಟ ಅದು ಉತ್ತರ ಮಾಡೋದು. 50-50 ಅದು ಒಂದೊಂದು ಸಲ ಆಗ್ಬೋದು, ಒಂದೊಂದು ಸಲ ಆಗದೆ ಇರ್ಬೋದು. ಸೊ ಬಿಸ್ನೆಸ್ ವೈಸ್ ಆಗುತ್ತೆ ಅಂತ ನನಗೆ ಅನಿಸಿಕೆ ಇದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಅವ್ರದ್ದು ಬ್ಯಾಂಕ್
ಸ್ಟಾರ್ಗಳ ಸಿನಿಮಾವೇ ಅಡ್ಡಡ್ಡ ಮಲಗ್ತಾ ಇದೆ ಈಗ.
ಇದೆ, ಆ ಥರದ್ದು ಕಾರಣಗಳಿದೆ.
ಹಾಂ, ಈ ಕಾಟೇರ ಒಂದು ಬಿಟ್ಟರೆ ಇತ್ತೀಚೆಗೆ ಯಾವುದು ಗೆದ್ದಿದೆ?
ಯಾವುದು ಆ ಥರ ಶಬ್ದ ಮಾಡಿಲ್ಲ.
ಹಾಂ, ಹ್ಞೂ.
ಹೌದು,
ಆಮೇಲೆ ದೊಡ್ಡ ದೊಡ್ಡ ಕಂದಕ ಅಂತ ಅನಿಸೋದಿಲ್ಲ, ಅದು ಬಿದ್ದರೆ ಪ್ರಪಾತಕ್ಕೆ ಬೀಳೋದು.
ಹೌದು.
ಮತ್ತು ನಿರ್ಮಾಪಕ ಆಯುಷ್ಯದಲ್ಲಿ ಮತ್ತೆ ವಾಪಸ್ ಹೇಳೋ ಪ್ರಶ್ನೆನೇ ಇಲ್ಲ
ಆದರೆ ಆ ಥರ ಅದೇ ಹೇಳಿದ್ನಲ್ಲ ಇವಾಗ, ಆ ಒಂದು ಸಾಮರ್ಥ್ಯ ಇರೋರು ಅದನ್ನು ಮಾಡ್ಬೋದು. ಆ ಸಾಮರ್ಥ್ಯ ಇರೋರು ಮಾಡಬೇಕಾದ್ರೆ ಅದು ಟೈಮ್ ಲೈನ್ ನಮಗೆ ಚಾಲೆಂಜ್ ಆಗುತ್ತೆ.
ಅಲ್ಲ. ನಾನು ಯಾಕಿಷ್ಟು ನಿಮ್ಮನ್ನು ಕೇಳ್ತಾ ಇದ್ದೇನೆ ಅಂದರೆ, ಒಂದು ಒಳ್ಳೆಯ ಮನೋಧರ್ಮದ ಒಳ್ಳೆಯ ಸಾತ್ವಿಕ ಸಿನಿಮಾ ಮಾಡುವಂಥ ಮತ್ತು ಸಿನಿಮಾದ ಮೂಲಕ ಆ ಇಡೀ ಸಿನಿಮ್ಯಾಟಿಕ್ ಆದಂಥ ಒಂದು ಏನು ಕೃತಿಶಕ್ತಿ ಅಂತ ಏನಿದೆ, ಅದರ ಪ್ಲ್ಯಾಟ್ಫಾರ್ಮ್ ಅಂತ ಇದೆ, ಆ ಪ್ಲ್ಯಾಟ್ಫಾರ್ಮಿಗೆ ಒಂದು ಹೊಸ ಹೊಸ ಆಯಾಮಗಳನ್ನು ಹುಡುಕುವಂಥ ಕೆಲಸವನ್ನು ನಿಮ್ಮ ಹೊಸ ತಲೆಮಾರು ಇವತ್ತು ಮಾಡ್ತಾ ಇದೆ.
ಹ್ಞೂ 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 ಹೌದು.
ಆಯಿತಾ? ಈಗ ನಿಮ್ಮ ಮತ್ತು ನಿಮ್ಮಿನ ಮುಂದಿನ ತಲೆಮಾರು ಮಾಡ್ತಾ ಇದೆ.
ಹ್ಞೂ
ಈಗ ಎಟ್ ಪ್ರೆಸೆಂಟಲ್ಲಿ ಒಂದು 8-10 ಜನರನ್ನು ನೀವು ಮಿನಿಮಮ್ ನಮ್ಮ ಕನ್ನಡದಲ್ಲೇ ನೀವು ಅಂಥವ್ರನ್ನು ಆಯ್ಕೆ ನೋಡ್ಬೋದು, ಕಣ್ಣೆದುರು ನೋಡ್ಬೋದು.
ಖಂಡಿತ. ಹೌದು, ತುಂಬ ಚೆನ್ನಾಗಿ ಬರ್ತಾಯಿದೆ.
ಅವರಿಗೆ ಯಾರೇ ಹಿನ್ನೆಲೆ ಇಲ್ಲ, ಮುನ್ನೆಲೆ ಇಲ್ಲ, ಬಿಡುಗಡೆ ಮಾಡಲಿಕ್ಕೂ ಸಾಧ್ಯ ಇಲ್ಲದಿದ್ದಂಥ ಸ್ಥಿತಿಯಲ್ಲಿದ್ದಾರೆ.
ಹ್ಞೂ
They are unknown peoples, ಆಯಿತಾ?
ಹೌದು,
ಆದರೆ ಅವರ ಕಂಟೆಂಟು ಮತ್ತು ಅವರ ಸಿನಿಮಾದ ಆಲೋಚನೆ, ಅದರ ಅಭಿವ್ಯಕ್ತಿ ಅದು ಎಷ್ಟು ಶುದ್ಧ ಮತ್ತು ಎಷ್ಟು ಸೃಜನಾತ್ಮಕವಾಗಿ ಹೊಸತನದಿಂದ ಕೂಡಿದೆ ಅಂದರೆ ನೀವು ಬಿಲೀವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ನಾನು ನೋಡ್ತಾ ಇದ್ದೀನಿ ಸರ್, ಆ ಥರ ಒಳ್ಳೊಳ್ಳೆ ಚಿತ್ರಗಳು ಸುಮಾರು ತುಂಬ ಚೆನ್ನಾಗಿದೆ.
ಹಾಂ,
ನಂದು ಏನೋ ಸ್ವಭಾವ ಅಂದರೆ ಈ ಥರ ಒಳ್ಳೆ ಚಿತ್ರಗಳು ನೋಡಿದ ತಕ್ಷಣ ನಾನು ಕಾಮೆಂಟ್ ಹಾಕ್ತೀನಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಸಿನಿಮಾ. ನಮಗೆ ಆ ಥರ ಇಲ್ಲ, ನಾನು ನೋಡ್ತಿರ್ತೀನಿ, ತುಂಬ ಫೋನ್ ಮಾಡಿ ಡೈರೆಕ್ಟರ್ಗಳು ಎಷ್ಟೋ ಸಲ ಹೇಳಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದೀಯಪ್ಪ. ಮೊನ್ನೆ ನಿಮ್ಮ ಚಾನಲಲ್ಲೂ ಒಂದು ಬಂತು, ನಾನು ಫೋನ್ ಮಾಡಿ ಹೇಳಿದೆ, ಫೋನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದೀರಾ sir. I am like that, ನಾನು ಹೊಗಳ್ತೀನಿ, ನನಗೆ ಅದೊಂಥರ ಖುಷಿ. ಆ ಥರ ನಮ್ಮ ಥರ 10 ಜನ ಬರಬೇಕು ಅಂತ.
ಆದರೆ ಏನಾಗ್ತದೆ ಅಂದರೆ ಕೊನೆಗೂ ಇಲ್ಲಿ ವ್ಯಾಪಾರ, ಕೊನೆಗೂ ಇಲ್ಲಿ ಗೆಲುವು, ಕೊನೆಗೂ ಇಲ್ಲಿ ಪೈಸಾ, ಅದೇ ಅದರ ಅಂತಿಮವಾದಂಥ ಒಂದು ಜಡ್ಜ್ಮೆಂಟ್ ಅಂತ ಆದರೆ, ತೀರ್ಪಿನ ಒಂದು ವಸ್ತುಸ್ಥಿತಿ ಅದು ಅಂತ ಆದರೆ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಏನು ಮಾಡಬೇಕು?
ಹೌದು.
ಈಗ ನಿಮ್ಮಂಥವ್ರು ಏನು ಮಾಡಬೇಕು?
ಸರ್, ನನಗೆ ನೀವು ಕಂಟೆಂಟ್ ಓರಿಯೆಂಟೆಡ್ ಅಂತ ಹೇಳ್ತೀರಿ. ಇಲ್ಲಿ ಒಂದು ಬೇಜಾರಾಗೋದೇನೆಂದರೆ ನಮ್ಮ ಇಂಡಸ್ಟ್ರೀಲಿ ವ್ಯಾಪಾರ, ಹೊಸಬ್ರಿಗೆ ವ್ಯಾಪಾರ ಇಲ್ಲ. ಆನೆಸ್ಟಾಗಿ ಹೇಳ್ತೀನಿ, ವ್ಯಾಪಾರ ಇಲ್ಲ. ತಮಿಳ್ ಸಿನಿಮಾ ಮಾಡಿದೆ ನಾನು, ಉನರ್ವು ಅಂತ 2019ರಲ್ಲಿ. ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಆದ ತಕ್ಷಣ ಒಂದು 5 ಕಾಲ್ ಬರುತ್ತೆ, ಸರ್ ಬಿಸ್ನೆಸ್ ಇರ್ಕಾ ಸರ್, ಪಡೋ ಪೇಸ್ಲಾಮ ಸರ್, ಒಂದು ವ್ಯಾಪಾರ ಆಗುತ್ತೆ, ಬಿಸ್ನೆಸ್ ಆಗುತ್ತೆ. ಇಲ್ಲಿ ಏನಾಗ್ತಾಯಿದೆ, ಅದೇನು ರಿಸ್ಟ್ರಿಕ್ಷನ್ ಆಗಿದೆಯೋ
ಹಾಗಾದರೆ 85 ವರ್ಷದಲ್ಲಿ ನಾವು ಏನು ಸಾಧಿಸಿದೆವು?
ನನಗೆ ಇವತ್ತಿಗೂ ಗೊತ್ತಾಗ್ತಾಯಿಲ್ಲ
ಸಿನಿಮಾ ಕಲ್ಚರ್ ಹಾಗಾದರೆ ಯಾವ ರೀತಿಯಲ್ಲಿ ಬಂದು ನಿಂತಿದೆ? ಅಲ್ಲೊಂದು ಕಲ್ಚರ್ ಇದೆ, ತಮಿಳಿನಲ್ಲಿದೆ, ತೆಲುಗಿನಲ್ಲಿದೆ, ಹಿಂದಿಯಲ್ಲಿದೆ, ಒರಿಯಾದಂಥ ಸಣ್ಣ ಭಾಷೆಯಲ್ಲಿದೆ, ಬೆಂಗಾಲಿಯಲ್ಲಿದೆ, ಮರಾಠಿಯಲ್ಲಿದೆ, ಹೌದಲ್ಲ?
ಸರ್. ಅಲ್ಲಿ ಹೌದು ಹೌದು ಖಂಡಿತ. ಇಲ್ಲಿ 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 ಅದೇ ನಾನು ಅದೇ ಹೇಳ್ತಿದ್ದೀನಲ್ಲ ಸರ್, ಆ ಮಾರುಕಟ್ಟೆ ಅಂತ ಬಂದಾಗ ಅಲ್ಲಿ ಒಂದು ಚಿಕ್ಕ ಸಿನಿಮಾಗೂ ಒಂದು ಮಾರ್ಕೆಟ್ ಇದೆ, ಇಲ್ಲಿ ಅದಾಗ್ತಾ ಇಲ್ಲ.
ಇಲ್ಲಿ ಚಿಕ್ಕ ಸಿನಿಮಾ ಮತ್ತು ಮಧ್ಯಮ, ಕೆಳಮಧ್ಯಮ ವರ್ಗದ ಸಿನಿಮಾಕ್ಕೆ ಇಲ್ಲಿ ಯಾವ ಯಾವ ನೆಲೆಯೂ ಇಲ್ಲ.
ತುಂಬ ಕಷ್ಟ, ತುಂಬ ಕಷ್ಟ ಆಗ್ತದೆ.
ಒಂದೇ ನೀವು ಅಲ್ಲಿಗೆ ಹೋಗಬೇಕು,
ಇಲ್ಲ ಹೋಗ್ಬಾರ್ದು.
ಹಾಂ, ಸೋತ್ರ ಅಲ್ಲಿಗೆ ಹೋಗ್ಬೇಕು.
ಹೌದು, ಇಲ್ಲ ಇದೇ ಗ್ಯಾಪ್ ಇಲ್ಲ, ಗ್ಯಾಪ್ ಇಲ್ಲ, ತುಂಬ ಕಷ್ಟ ಆಗ್ತದೆ.
ಈ ಮಧ್ಯದ ಗ್ಯಾಪು.
ಯಾಕಂದರೆ ಅದೇ ಹೇಳಿದ್ನಲ್ಲ, ವ್ಯಾಪಾರ ಈಸಿಯಾಗಿ ಆಗೋಗುತ್ತೆ. ಏನೋ ಒಂದು ಚಿಕ್ಕ ಸಿನಿಮಾ, ಒಂದು ಕಂಟೆಂಟ್ ಸ್ಟ್ರಾಂಗ್ ಆಗಿದೆ, ಒಂದು 3 ಜನ ನೋನ್ ಫೇಸಸ್ಸು, ವ್ಯಾಪಾರ ಆಗೋಗುತ್ತೆ ಬೇರೆ ಭಾಷೆಯಲ್ಲಿ. ಕನ್ನಡದಲ್ಲಿ ತುಂಬ ಕಷ್ಟ ಆಗ್ತದೆ ಇವಾಗ. ಒಂದೊಂದು ಸಲ ನಮ್ಮ ಸ್ನೇಹಿತರೆಲ್ಲ ಹೇಳ್ತಾರೆ, ಗುರು ನೀನು ವೇಸ್ಟ್ ಮಾಡ್ಕೊತ ಇದ್ದೆ ಟೈಮು, ನಿಮ್ಮ ತಂದೆ ದೊಡ್ಡ ತಪ್ಪು ಮಾಡಿದ್ರು, ತಮಿಳ್ನಾಡಲ್ಲಿ ಇರಬೇಕಾಗಿತ್ತು ನಿಮ್ಮ ತಂದೆ, ಕನ್ನಡಕ್ಕೆ ಬಂದ್ಬಿಟ್ರು ಅಂತ. ನಮ್ಮ ತಂದೆ ನನ್ನ ಫ್ರೆಂಡ್ಸ್ಗಳು, ನಾನು ಹೇಳಿ ಅದು ಅವರು ಕನ್ನಡ ಅವ್ರ ರಕ್ತದಲ್ಲಿ ಬಂದಿರೋದು, ನಾವು ಅದು ಮಾಡೋಕ್ಕಾಗಲ್ಲ. ನನ್ನ ಫ್ರೆಂಡ್ಸ್ಗಳು ನನಗೆ
ಅದಕ್ಕಾಗಿ ಅವರನ್ನು ಕನ್ನಡದ ಕಂದ ಅಂತ ಕರೆದದ್ದು.
<laughs> ಕನ್ನಡ ಕೊನೆಗೂ ಅವರನ್ನು ಮಾನಸಿಕವಾಗಿ ಕನ್ನಡದ ಕಂದನನ್ನು ಕನ್ನಡದ ಒಂದು ಕೊಂದ ಅನ್ನುವ ರೀತಿಯಲ್ಲಿ ನಾವು
ಕಂಡು ಹಾಂ ಬಿಂಬಿಸ್ಬಿಟ್ರು. ಆಮೇಲೆ ಏನಾಯಿತು, ನನಗೆ ನಮ್ಮ ಸ್ನೇಹಿತರೆಲ್ಲ ಎಷ್ಟೋ ಜನ ಹೇಳ್ತಾರೆ, ಇವರು ನೀನು ಇದೇ ಎಫರ್ಟು ಬೇರೆ ಲ್ಯಾಂಗ್ವೇಜಲ್ಲಿ ಹಾಕಿದ್ರೆ ನೀನು ಎಲ್ಲೋ ಹೋಗುತ್ತಂತೆ. ಆದರೆ ನನಗೇನಂದರೆ, ನಾನು ಮೂಲತಃ ಕನ್ನಡದವನು, ಏನೋ ಒಂದು ಮಾಡೋಣ, ಇಲ್ಲಿ ಏನಾದರೂ ಒಂದು ನನಗೆ ಸಾಧನೆ ಮಾಡಬೇಕು ಅನ್ನೋದು ಇಲ್ಲಿ ಒಂದು ಆಸೆ. ನೋಡೋಣ ಅದು ಆ ಸಮಯ ಯಾವಾಗ ಬರುತ್ತೆ.
ಆ ಆಸೆಯ 10 ಸಿನಿಮಾಗಳಲ್ಲಿ ಎಷ್ಟು ಮುಂದೆ ಬಂದಿದ್ದೀರಿ ಮತ್ತು ಆಸೆಯ ನೆಲೆ ಎಷ್ಟು ಗಟ್ಟಿಯಾಗಿದೆ?
ಹಾಂ
ಯಾಕೆಂದರೆ ನಿಮಗೊಂದು ಸಂಸಾರ ಇದೆ, ನೀವು ತಂದೆಯವರ ಎಲ್ಲ ಏರಿಳಿತಗಳನ್ನು ಎಲ್ಲವನ್ನು ಅನುಭವಿಸಿ ಅದನ್ನು ಬದುಕಿ ಈ ಹಂತಕ್ಕೆ ಬಂದವರು.
ಹಾಂ ಹೌದು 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 ಹೌದು
ಸೊ ಹಾಗಾಗಿ ಸಿನಿಮಾಕ್ಕೂ ಲೇಟಾಗಿ ಬಂದ್ರಿ, ಬದುಕನ್ನು ಕಟ್ಕೊಳ್ಳೋಣ ಅಂತ ಮೊದಲು.
ಹೌದೌದು ಹೌದೌದು. ಇವಾಗ ಆದರೆ ಅದೇ ಇವಾಗ
ಹಾಗಾಗಿ ಆ ದಾರಿಯಲ್ಲಿ ಎಷ್ಟು ಗಟ್ಟಿಯಾಗಿ ಮುಂದೆ ಬಂದಿದೆ?
ಹ್ಞೂ ಪರವಾಗಿಲ್ಲ, ಇವಾಗ ಒಂದು ಗಟ್ಟಿ ನೆಲೆ ಬಂದು ನಿಂತಿದ್ದೀನಿ ನಾನು. ಇವಾಗ ಫಸ್ಟು ಲಾಸ್ಟ್ 10 ವರ್ಷದಿಂದ ನೋಡಿದಾಗ ಇವಾಗ ನೋಡಿದಾಗ ಪರವಾಗಿಲ್ಲ, ಒಂದು ಗಟ್ಟಿ ನೆಲೆ ಬಂದು ನಿಂತಿದ್ದೀನಿ. ನನ್ನ ಕೆಲಸಕ್ಕೆ ಒಂದು ಮರ್ಯಾದೆ ಸಿಗ್ತಾ ಇದೆ, ಒಂದು ಪ್ರೊಡ್ಯೂಸರಿಂದ ಮರ್ಯಾದೆ ಸಿಗ್ತಾ ಇದೆ. ಅಂದರೆ ನಾನು ಸ್ಟ್ರೈಟ್ ಫಾರ್ವರ್ಡ್ ಆಗಿರೋದಕ್ಕೆ ಕೆಲವು ಪ್ರೊಡ್ಯೂಸರ್ಸ್ಗಳು ಒಂದು 100ರಲ್ಲಿ ಒಂದು 5% 6% ನಮ್ಗೆ ಸಿಂಕ್ ಆಗುವಂಥ ಪ್ರೊಡ್ಯೂಸರ್ಗಳು ನಮಗೆ ಸಿಗ್ತಾ ಇದ್ದಾರೆ. ಆ ಒಂದು ಖುಷಿ ನನಗಿದೆ. ಓ, ಇವನು ಕರೆಕ್ಟಾಗಿ ಮಾತಾಡ್ತಾನಪ್ಪ, ಇವನು ಸುಳ್ಳು ಹೇಳಲ್ಲ, ಬೇರೆ ಥರ ಸುಳ್ಳು ಹೇಳಲ್ಲ, ಇವನು ಕರೆಕ್ಟಾಗಿ ಮಾತಾಡ್ತಾನಪ್ಪ, ಏನು ಹೇಳ್ತಾನೋ ಅದು.
ಆಕಾಶಕ್ಕೆ ಎಣೆ ಹಾಕೋದಿಲ್ಲ ಇವನು.
ಇಲ್ಲ ಇಲ್ಲ ಇಲ್ಲ, ನಂದು ಅಷ್ಟೇ, ನಾನು ತುಂಬ ವೆರಿ ಕ್ಲಿಯರ್ ಸರ್. ಶೂಟಿಂಗ್ ಇಷ್ಟು ದಿನದಲ್ಲಿ ಮುಗಿಸ್ತೀನಿ, ಇಷ್ಟು ದಿನದಲ್ಲಿ ಮಾಡ್ತೀನಿ, ಇಷ್ಟು ದಿನದಲ್ಲಿ ಔಟ್ಪುಟ್ ಅಂತ ಹೇಳಿ ಅವ್ರು ಫಸ್ಟೇ ಕೇಳ್ತೀನಿ ಸರ್. 15 ದಿನ ಪೇಪರ್ ಅಡ್ವರ್ಟೈಸ್ಮೆಂಟ್ ಹಾಕ್ಬಿಟ್ಟು ಮುಹೂರ್ತ ನಾನು ಮಾಡಿಬಿಟ್ಟು ನಿಲ್ಲಿಸೋದೆಲ್ಲ ನಾನು ಮಾಡಲ್ಲ ಸರ್. ನಂದು ಹೆಂಗಿದೆ, ನೀವು ಫಿಕ್ಸ್ ಆಗಿದ್ದೀರಾ ರೆಡಿಯಾಗಿ, ಇಲ್ಲಾಂದರೆ ಬೇಡ ಮಾಡಬೇಡಿ. ಆ ಸ್ಟ್ರೈಟ್ ಇದ್ದರೆ ಮಾತ್ರ ನನ್ನ ಸಿನಿಮಾ ಕೈ ಎತ್ತಿ.
ಇಲ್ಲಿವರೆಗಿನ ನಿಮ್ಮ ಬಜೆಟಿಂಗ್ನ ಆ ಒಂದು ಎಕನಾಮಿ ಇದೆಯಲ್ಲ, ಅದು ಯಾವ ಲೆವೆಲಲ್ಲಿದೆ?
ಹಾಂ ಹೌದು ಹೌದು.
ಈಗ ಒಂದು ಇಷ್ಟು ದಲ್ಲಿ ಮಾಡ್ತೇವೆ ಅಂತಂದಾಗ ನೀವು ಮತ್ತೊಂದು 2 ಕಿಲೋಮೀಟರ್ ಆಚೆ ಹೋಗ್ತೀರಾ ಅಥವಾ ಇಲ್ಲೇ ಹೇಗೆ?
ಹಾಂ ಸರ್, ಬಜೆಟ್ಗೆ ಒಂದು 2% 3% ವೇರಿ ಆಗುತ್ತೆ ಅಷ್ಟೇ ಅಷ್ಟೇ, 2 to 3% ಪಕ್ಕಾ planning, very clean planning.
ಅಷ್ಟೇ ಅಂದರೆ ಪಕ್ಕ ಯೋಜನೆ.
Planning ಇಲ್ಲದೆ ನಾನು ಹೋಗೋದಿಲ್ಲ. ನಾನು ಶೂಟಿಂಗ್ ಹೋಗ್ಬೇಕಾದ್ರೆ ಒಂದು 15-20 ದಿನ ಪ್ಲ್ಯಾನ್ ಮಾಡಿರ್ತೀನಿ, ತುಂಬ ಪ್ಲ್ಯಾನ್ ಮಾಡ್ಕೊತೀನಿ ನಾನು. ಆ ಪ್ಲ್ಯಾನ್ ಇಲ್ಲದೆ ನಾನು ಹೋಗೋದಿಲ್ಲ, ಯಾಕಂದರೆ 1 ರುಪಿನೂ ಕಷ್ಟ. ಇವಾಗ ಪ್ರೊಡ್ಯೂಸರ್ ಇವಾಗ ಒಂದು 10 ಜನ ಲೈಟ್ ಬಾಯ್ಸಿಗೆ ಸ್ಯಾಲ್ರಿ ಕೊಟ್ಟರೆ ಆ ಲೈಟ್ ಬಾಯ್ಸ್ ಅವ್ರ ಮನೆ ದೀಪ ಹಚ್ಚಿರ್ತಾರೆ, ಅವನು ಖುಷಿ ಆಗುತ್ತೆ, ಅಂದರೆ ನಾನು ಕೊಟ್ಟಿರೋದಲ್ಲ ಅವ್ರ ಮನೆ ದೀಪ ಹಚ್ಚಿದ್ದಾನೆ, ಎಲ್ಲೂ 1 ರೂಪಾಯಿ ಹೋಗಿಲ್ಲ ಅಂತ. 15 ದಿನ ಬಿಟ್ಟು ಸುಮ್ಮನೆ 50 ದಿನ ಕೊಟ್ಟಿದ್ರೆ 35 ದಿನ ಎಕ್ಸ್ಟ್ರಾ ಆಗಿದೆ, ಏನು ರೀ 15 ದಿನ ಎಕ್ಸ್ಟ್ರಾ ಅಷ್ಟು ದಿನ ಆಯಿತು ಅಂತ ಕೇಳಿದಾಗ ನಮಗೂ ಬೇಜಾರಾಗುತ್ತೆ. ಸೊ ಈ ಥರ ನಾನು ಎಕ್ಸಾಂಪಲ್ ಕೊಟ್ಟಿದ್ದು. ಸೊ ಈ ಥರ ನಾನು ತುಂಬ ಟೈಮ್ ಲೈನ್ ವರ್ಕ್ ಮಾಡಿಬಿಟ್ಟು ನಾನು ಮಾಡ್ತೀನಿ. ಸೊ ಹಾಗಾಗಿ 3% is the variation in the budget, or sometimes it will come less than 3%. ಹಂಗೂ ಆಗುತ್ತೆ ಎಷ್ಟೋ ಸಲ. ಇವಾಗ ನಾವು 5 ಹಾಡು ರೆಕಾರ್ಡಿಂಗ್ ಮಾಡ್ಕೊಂಡಿರ್ತೀವಿ, ಶೂಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಈ ಹಾಡು ಅವಶ್ಯಕತೆ ಇಲ್ಲ ಅಂದರೆ ಒಂದು 5 ಲಕ್ಷ ರೂಪಾಯಿ ಪ್ರೊಡ್ಯೂಸರ್ ಉಳಿದು ಬಿಡುತ್ತೆ. ಅವರು ಬಿಡಿ ಸರ್ ಒಂದು ಫ್ಲೋ ನೋಡಿದಾಗ ಗೊತ್ತಾಗುತ್ತೆ, ಬಿಡಿ ಒಳ್ಳೇದಾಯ್ತು, ಅದು ಬೇಕಾಗಿಲ್ಲ, ವೆರಿ ಕ್ಲಿಯರ್ ಸ್ಟ್ಯಾಂಡು. ಈ ಥರ ಒಂದಷ್ಟು ನಾನು ವರ್ಕ್ ಮಾಡಿ ನಾನೇ ಹೇಳ್ಬಿಡ್ತೀನಿ ಪ್ರೊಡ್ಯೂಸರ್, ಸರ್ ಇವಾಗ ಕಂಟೆಂಟ್ ಫ್ಲೋ ಸರಿ ಇದೆ ಇದು. ಆಮೇಲೆ ಇನ್ನೊಂದೇನೆಂದರೆ, ಓವರ್ ಶೂಟ್ ಮಾಡೋದು. ಇದೊಂದು ಇಂಡಸ್ಟ್ರಿ ಪ್ರಾಕ್ಟೀಸ್ ಏನಂದರೆ ಓವರ್ ಶೂಟ್ ಮಾಡ್ತಾರೆ.
ಹೌದು, ಅದರಲ್ಲೂ ಈಗಂತೂ ನಿಮಗೆ ಮೊದಲಾಗೆ ಅವನು ಫಿಲ್ಮ್ ತಿಂದ ಅಂತ ಹೇಳುವ ಪದ್ಧತಿ ಇಲ್ವಲ್ಲ.
ಹಾಂ, ಬಟ್ ಇವಾಗ per day burning cost heavy ಇದೆ.
ಹಾಂ
ಮೊದಲಿದ್ದಂಗೆ ಬರೀ ಫಿಲಮ್ ತಿನ್ನೋದು ಅಂತ ಇತ್ತಷ್ಟೇ, ಇವಾಗ burning cost is heavy.
ಹಾಂ.
So ಅದಕ್ಕೆ ಅನ್ನೆಸರಿ ಶೂಟ್ಸು ಇರೋದಿಲ್ಲ. ನಾವು ಹೋಮ್ವರ್ಕ್ ಮಾಡಿ ಸ್ಕ್ರೀನ್ ಪ್ಲೇನಲ್ಲೇ ನನಗೆ ವಿಷನ್ ಹೋಗ್ಬಿಟ್ಟಿರುತ್ತೆ, ಓ ಹಿಂಗೆ ತೆಗಿಬೇಕು, ಇದ್ರ ಮೇಲೆ ತೆಗಿಯೋಂಗಿಲ್ಲ ಅಂತ. ನಾನು ಇವಾಗ ಅಡುಗೆ 5 ಜನಕ್ಕೆ ಮಾಡ್ತೀನಿ. ನಾನು ಅಡುಗೆ 5 ಜನ ಇದ್ದಾರೆ, ಒಂದು 5 ಜನಕ್ಕೆ ಅಡುಗೆ 1.5 ಕಪ್ ಹಾಕಿದ್ರೆ 5 ಜನ ಊಟ 2 ಕಪ್ ಹಾಕಿದ್ರೆ 2 ಜನ ಅಡುಗೆ ಊಟ ಮಾಡ್ಬೋದು ಅನ್ನೋದು ಕರೆಕ್ಟಾಗಿ ಮಾಡೇ ನಾನು ಮಾಡ್ತೀನಿ ಹೊರತು ಎಕ್ಸ್ಟ್ರಾ ಶೂಟ್ ಮಾಡಿಸ್ಬಿಟ್ಟು ಸರ್ ಅದು ಹಾಕೋದು ಅದು ಆ ಒಂದು ಇದಕ್ಕೆ ನಾನು ಹೋಗೋದಿಲ್ಲ. ಸೊ ಹಾಗಾಗಿ ನನ್ನ ಪ್ಲ್ಯಾನಿಂಗ್ ಒಂದು ಸ್ವಲ್ಪ ನೀಟಾಗಿ ಮಾಡಿಕೊಂಡೇ ಹೋಗೋದು ನನ್ನ ಸಿನಿಮಾದಕ್ಕೆ.
ಈ naguvina hoogala mele ನೀವು ಟ್ರೇಲರ್ ನೋಡಿದೆ, ನಾನು ಹಾಡುಗಳನ್ನು ನೋಡಿದೆ.
ಹ್ಞೂ ಹೌದು. ಹ್ಞೂ
ಅದರಲ್ಲಿ ನನಗೆ ಬಹಳ ಮುಖ್ಯವಾಗಿ ಸೆಳೆದದ್ದು, ನೀವು ಬಹಳ ಬಹಳ ಅಪರೂಪವಾದಂಥ ಸ್ಥಳಗಳನ್ನು ಆಯ್ಕೆ ಮಾಡಿದ್ದೀರಿ.
ಹೌದು.
ಮತ್ತು ಒಂದು ಪ್ರೀತಿ ಪ್ರೇಮ ಅಂತ ಬಂದಾಗ ನಮಗೆ ಅದರ ವಿಜುವಲ್ಸು ಬಹಳ ಮುಖ್ಯ ಆಗ್ತದೆ, ಹಾಡು ಬಹಳ ಮುಖ್ಯ ಆಗುತ್ತೆ, ನೀವು ಆ ಹಾಡನ್ನು ಹೇಗೆ ಚಿತ್ರಿಸಿದ್ದೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹ್ಞೂ ಹೌದು. ಹೌದು.
ಈಗ ನೀವು ಇನ್ನು ಒಂದು ಮಾತನ್ನು ಮಧ್ಯದಲ್ಲಿ ಹೇಳಿದ್ರಿ, ನಾವು ಏನು ಈ ಲೊಕೇಶನ್ ಹಂಟ್ ಮಾಡಲಿಕ್ಕೆ ಹೋದೆವು, ಹುಡುಕ್ಲಿಕ್ಕೆ ಹೋದೆವು.
ಹೌದು.
ಈ ಲೊಕೇಶನ್ ಹುಡುಕೋದು ಅಂದರೆ ಹೇಗೆ? ಅದು ಕಂಟೆಂಟ್ ಆಗಿರುತ್ತೆ, ನಿಮಗೆ ಬಹುಶಃ ಸೀನ್ಗಳನ್ನು ಡಿವೈಡ್ ಮಾಡಿರ್ತೀರಿ, ಆಮೇಲೆ ಬಹುಶಃ ನೀವು ಹೋಗ್ತೀರಿ ಅಂತ ಅಂದ್ಕೊಳ್ತೇನೆ ನಾನು.
ಹೌದು. ಹೌದು. ನಾನೇನು ಮಾಡ್ತೀನಿ, ಫಸ್ಟು ಮ್ಯಾಪ್ ನೋಡ್ತೀನಿ ಸರ್. ಮ್ಯಾಪ್ ನೋಡಿ ಒಂದು ಕೋಸ್ಟಲ್ ಮ್ಯಾಪ್ ನೋಡ್ತೀನಿ ಫಸ್ಟು. ಕೋಸ್ಟಲ್ ಮ್ಯಾಪ್ ನೋಡಿದಾಗ ಅಲ್ಲಿ ಟೆರೈನ್ ಏನಿದೆ, ಕೋಸ್ಟಲ್ ಮ್ಯಾಪ್ ಏನಿದೆ ಒಂದು ಹುಡುಕ್ ಝೂಮ್ ಮಾಡಿ ನೋಡಿದಾಗ ಒಂದಷ್ಟು ಪ್ಲೇಸ್ಗಳು ಸಿಗ್ತದೆ. ಗಾಡೀಲಿ ಓಡ್ತೀವಿ ನಾವು. ಅಂದರೆ ರೆಗ್ಯುಲರ್ ಪ್ಲೇಸ್ ಹೋಗಲ್ಲ, ಎಲ್ಲೋ ಒಂದು ಡಿಫ್ರೆಂಟ್ ಇದೆ, ಟೆರೈನ್ ಇದೆ, ಅಲ್ಲಿ ಪಕ್ಕದಲ್ಲಿ ಬೀಚ್ ಇದೆ, ಹೊಸದು ಎಕ್ಸ್ಪ್ಲೋರ್ ಮಾಡ್ತೀವಿ, ಹೋಗ್ತೀವಿ. ಅಲ್ಲಿ ಹೋಗಿ ಲೋಕಲ್ ಅವ್ರನ್ನ ಕೇಳಿದ ತಕ್ಷಣ ಲೋಕಲ್ ಸರ್ ಅಲ್ಲಿ ಮುಂದೆ ಒಂದು ಚೆನ್ನಾಗಿದೆ ಹೋಗಿ ನೋಡಿ ಸರ್ ಅಂತ. ಸೊ ಈ ಥರ ಎಕ್ಸ್ಪ್ಲೋರಿಂಗ್ ನಾವು ಜಾಸ್ತಿ ಮಾಡ್ತೀನಿ. ಅಂದರೆ ಗೂಗಲ್ ಮ್ಯಾಪ್ ನೋಡಿಕೊಂಡು ಝೂಮ್ ಮಾಡಿ ನೋಡಿ ಟೆರೈನ್ಸ್ ಎಲ್ಲಿದೆ, ಗ್ರೀನ್ ಅಲ್ಲಿ ಏನು ಅಲ್ಲಿ ಏನು ಪರ್ಮಿಷನ್ಸ್ ಬರುತ್ತೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರುತ್ತೋ ಅಥವಾ ಇಲ್ಲ ಪ್ರೈವೇಟ್ ಬೀಚ್ ಬರುತ್ತೋ, ಈ ಥರ ಒಂದಷ್ಟು ಹೋಮ್ವರ್ಕ್ ಮಾಡಿಕೊಂಡೇ ಹೋಗಿ ನಾನು ನೋಡೋದು. ಅಂದರೆ ನಂದು ಏನು ದೃಷ್ಟಿ ಅಂದರೆ, ಇವಾಗ ಪ್ರೀತಿಯ ಕತೆ ಹೇಳಬೇಕಾದ್ರೆ ಎನ್ವಿರಾನ್ಮೆಂಟು ಔಟ್ಡೋರ್ ಇರಬೇಕು. ನಾವು ಅದನ್ನು ಎಲ್ಲೋ ಒಂದು ಇಂಡೋರಲ್ಲಿ ಸೆಟ್ ಹಾಕಿ ತೋರಿಸಿದ್ರಷ್ಟು ಮಜಾ ಬರೋದಿಲ್ಲ. ಸೊ ಇದಕ್ಕೆ ಒಂದು ನೇಚರೇ ನಮ್ಗೆ ಸೆಟ್. ನಾನು ಹೇಳೋದು ನೇಚರೇ ನಮ್ಗೆ ಸೆಟ್ ಆದಾಗ ಮಾತ್ರ ನಮ್ಗೆ ಅದು ಚೆನ್ನಾಗಿ ಕನೆಕ್ಟ್ ಆಗುತ್ತೆ, ಆ ಹಾಡಿಗೂ ಆ ವಿಜುವಲ್ಸ್ಗೂ ಲಿರಿಕ್ಸ್ಗೂ ಅನ್ನೋ ಒಂದು ದೃಷ್ಟಿ ಹಾಕ್ಕೊಂಡು ತುಂಬ ತಯಾರಿ ಮಾಡ್ತೀವಿ ನಾವು. ಹೋಗಿ ಹೊಸ ಹೊಸ ಲೊಕೇಶನ್ ಯಾರು ಎಕ್ಸ್ಪ್ಲೋರ್ ಮಾಡಿರಬಾರ್ದು ಆ ಥರ ಆದಷ್ಟು. ಯಾಕಂದರೆ ಏ ಇದು ಅಷ್ಟೇನು ಅಲ್ಲಿ ತೋರಿಸಿದ್ದಾರೆ ಬಿಡೋ ಇದು ಅಂತ ಹೇಳ್ಬಿಡ್ತಾರೆ. ಜನಗಳು ಭಾಳ ಇವತ್ತು ತುಂಬ ಇದ್ದಾರೆ. ಏ ಇದು ತೋರಿಸ್ಬಿಟ್ಟಿದ್ದಾರೆ ಬಿಡಮ್ಮ ಆ ಪಿಕ್ಚರಲ್ಲಿ, ಬೆಂಗಳೂರು ಪ್ಯಾಲೇಸ್ ಎಲ್ಲ ಸಿನಿಮಾದಲ್ಲಿ ತೋರಿಸ್ಬಿಟ್ಟಿದ್ದಾರೆ ಬಿಡಮ್ಮ, ಆ ಥರ ಒಂದು ಹೇಳ್ಬಿಡ್ತಾರೆ. ನಾನು ಹಂಗೆ ಹೇಳ್ಬಾರ್ದು. ನೋಡಿದವರು ಏ ಇದೇನೋ ಹೊಸ ಜಾಗ ಇದೆ ನಾನು ನೋಡಬೇಕು ಅನ್ನೋದು ಉದ್ದೇಶದಿಂದ ನಾವು ಹುಡುಕಿ ಹುಡುಕಿ ಸೋಸಿ ಸೋಸಿ ಹುಡುಕಿ ಅದೇ ಒಂದು ಸ್ವಲ್ಪ ನಮ್ಗೆ ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ. ಹೋಗಿ ಪಕ್ಕಾ ಮಾಡಿ ಇಲ್ಲಿ ಲಾಜಿಸ್ಟಿಕ್ಸು ಹೆಂಗೆ, ಅಲ್ಲಿ ಗಾಡಿ ಬರ್ಬೋದಾ ಅದು ನೋಡಬೇಕು. ಯಾಕಂದರೆ ಸುಸ್ತಾಗ್ಬಿಡ್ತಾರೆ ಆ ಒಂದು ಅಲ್ಲಿಂದ ಯೂನಿಟ್ ಎಲ್ಲ ತೊಗೊಂಡು ಮೇಲೆ ಬಂದು ಅದೆಲ್ಲ ಮಾಡೋ ಚಾಲ, ಅದೆಲ್ಲ ನೋಡಿಕೊಂಡು ನಾವು ಡಿಸೈಡ್ ಮಾಡಿ ಲೊಕೇಶನ್ ನೋಡಿ ನಾವು ಶೂಟ್ ಮಾಡ್ತೀವಿ ನಾವು.
ಸಾಮಾನ್ಯ ಈ ಸಿನಿಮಾಕ್ಕೆ ಮಲ್ನಾಡ ಬಳಸಿದಿರಿ, ಕೋಸ್ಟಲ್ ಬಳಸಿದಿರಿ, ಹಳೆಯ ಮನೆಗಳನ್ನು ಬಳಸಿದಿರಿ, ಬ್ರಿಡ್ಜ್ಗಳನ್ನು ಬಳಸಿದಿರಿ, ಬಹಳ ಸುಂದರವಾಗಿ ಇದು ಮಾಡಿದಿರಿ.
ಹಾಂ, ಹೌದು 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 ಸರ್, thank you
ಸಾಮಾನ್ಯ ಎಲ್ಲೆಲ್ಲೆಲ್ಲ ಆ ಥರದ ಇದನ್ನೆಲ್ಲ ಮಾಡಿ?
sir. Kanchiguda ಅಂತ ಒಂದು ಬೀಚು, ಅದು ಈ ಕುಂದಾಪುರದಿಂದ ಒಳಗಡೆ ಹೋಗಬೇಕು, ಒಂದು ಸ್ವಲ್ಪ ಒಳಗಡೆ ಹೋಗಿ ಇದು ಮಾಡೋದು, ಯಾರೂ ಎಕ್ಸ್ಪ್ಲೋರ್ ಮಾಡಿಲ್ಲ ಕಾಂಚುಗೂಡ ಅಂತ ಒಂದು ಜಾಗ. ಆಮೇಲೆ ತ್ರಾಸಿ ಬೀಚ್ ಅಂತ, ಈ ಎರಡು ಬೀಚು ಅಲ್ಲಿ ಅದು ಅಲ್ಲಿ ಶೂಟ್ ಮಾಡಿದ್ವಿ.
ಹಾಂ,
ಆಮೇಲೆ ಹುಲಿಕಲ್ ಘಾಟ್ ಅಂತ ಹೇಳಿ ಘಾಟ್ ಸೆಕ್ಷನಲ್ಲಿ ಇನ್ನೊಂದಷ್ಟು ಒಳಗಡೆ ಸಬ್ ರೂಟ್ಸ್ ಹೋಗುತ್ತೆ, ಅಲ್ಲೊಂದಷ್ಟು ಮಾಡಿದ್ವಿ.
ಹೌದು.
ಆಮೇಲೆ ಹುಲಿಕಲ್ ಘಾಟ್ ಆಯಿತು. ಆಮೇಲೆ ಇದು ತೀರ್ಥಹಳ್ಳಿಯಿಂದ ಇನ್ನೊಂದಷ್ಟು ಇಂಟೀರಿಯರ್ಸು ಮಾಡಿದ್ವಿ. ಈ ಒಂದು ಶಿವಮೊಗ್ಗ, ಈ ಒಂದು 5-6 ಲೊಕೇಶನ್ಸ್ನ ನಾವು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ ಸಿನಿಮಾದಲ್ಲಿ.
ಈಗ ನಮ್ಮಲ್ಲಿ ಈ ಒಂದು 85 ವರ್ಷದ ಇತಿಹಾಸದಲ್ಲಿ ಬಹಳಷ್ಟು ಪ್ರೀತಿಯ ಮೇಲೆ ಲವ್ ಸಬ್ಜೆಕ್ಟ್ ಬಂದಿದೆ, ಬೇರೆ ಬೇರೆ ಶೇಡನ್ನು ಬಳಸಿದ್ದಾರೆ.
ಹ್ಞೂ ಹ್ಞೂ ಹೌದು.
ಈಗ ನಿಮ್ಮ ಈ ಸಿನಿಮಾದಲ್ಲಿ ಈಗಿನ ವರ್ತಮಾನಕ್ಕೆ ಲಿಂಕ್ ಆಗುವಂಥ ಅಥವಾ ಹೊಂದುವಂಥ ಅಥವಾ ಇವತ್ತಿನ ಯೂತನ್ನು ಸೆಳೆಯುವಂಥ ಯಾವ ಲೇಯರ್ ಇದೆ?
ಹ್ಞೂ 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 ಇವತ್ತೇನಾಗಿದೆ, ಲವ್ ಅನ್ನೋದು ಜಸ್ಟ್ 1 ಮಿನಿಟ್ ಲವ್ ಆಗುತ್ತೆ, ಸೆಕೆಂಡ್ ಮಿನಿಟ್ ಬ್ರೇಕ್ ಆಗೋಗುತ್ತೆ.
ಹೌದು
ಈ ಮೊಬೈಲೇ ಅರ್ಧ ಹಾಳು ಮಾಡಕ್ಕೆ ಬಿಡುತ್ತೆ.
ಹೌದು
ಏ ಅವ್ಳು ಫೋನ್ ಮಾಡಿಲ್ಲ ಗುರು, ಲವ್ ಇಲ್ಲ ಅಂತ ಕ್ಯಾನ್ಸಲ್ ಆಗ್ಬಿಡುತ್ತೆ. ಆದರೆ ಲವ್ ಅನ್ನೋದು ಹೆಂಗೆ ಅಂದರೆ 8 ವರ್ಷದಿಂದ 80 ವರ್ಷದ ತನಕ love every time it is green, always ಹಸಿರಾಗಿರುವಂಥದ್ದು. ಅಪ್ಪ ಮಗಳಿರೋ ಒಂದು ಲವ್ವು, ಟೀನ್ಸ್ಗಿರೋ ಒಂದು ಲವ್ವು, 30ಸ್ಗಿರೋ ಒಂದು ಲವ್ವು, 40s 50s ಒಂದೊಂದು ಒಂದೊಂದು ಲವ್ ಇರುತ್ತೆ.
ಹೌದು ಹೌದು
ನಾನು ಹೇಳಕ್ಕೆ ಹೊರಟಿರೋದು ಏನಂದರೆ, ಲವ್ ಅನ್ನೋದು it's a evergreen for everyone. ನೀವು ಹೇಗೆ ಅದನ್ನು ನೋಡ್ತೀರೋ ಅದನ್ನು ನಿಮ್ಮ ಮೇಲೆ ಅವಲಂಬಿತವಾಗುತ್ತೆ ಒಂದು.
ಹೌದು.
ಎರಡನೇದು, ಲವ್ ಅಂದರೆ ವಲ್ಗ್ಯಾರಿಟಿ ಅಲ್ಲ. ನನ್ನ ಇದ್ರ ಪ್ರಕಾರ ನಾನು ವಲ್ಗ್ಯಾರಿಟಿ ತೋರಿಸಿಲ್ಲ, ಇಲ್ಲ, ಮನಸ್ಸು ಮೂಲವಾದ ಒಂದು ಲವ್ ಅನ್ನೋದು ನಾನು ಇಲ್ಲಿ ತೋರಿಸ್ದೆ, ಅಂತರಂಗಕ್ಕೆ ಸಂಬಂಧಪಟ್ಟಿದ್ದು.
ಅಂದರೆ ದೇಹ ಮೂಲವಾದದ್ದು ಅಷ್ಟಲ್ಲ ಅಂತ. ಹೌದು, ಅಂತರಂಗಕ್ಕೆ ಸಂಬಂಧಪಟ್ಟದ್ದು.
ಇಲ್ಲಿ ನನಗೆ ಸಿನಿಮಾ ಬಂದು ಕ್ಲೀನ್ ಯೂಸ್ ಸರ್ಟಿಫಿಕೇಟು. ಅಂದರೆ ನಿಮಗೆ ಒಂದು ಪ್ರೇಮ ಅನ್ನೋದು ಹೆಂಗೆ ಅನ್ನೋದು ಹೇಳಿದ್ದೀನಿ. ಲವ್, what is love ಅನ್ನೋದು ಒಂದು ಕನೆಕ್ಟ್ ಮಾಡಿದ್ದೀನಿ. ಆ ಓವರ್ ಎ ಪೀರಿಯಡ್ ಆಫ್ ಒಂದು ಜರ್ನಿ ಹೆಂಗೆ ಲವ್ ಆಗುತ್ತೆ, ಯಾರ್ಯಾರಿಗೆ ಲವ್ ಆಗುತ್ತೆ, ನಾವು ಪ್ರತಿಯೊಂದು ಪ್ರೀತಿ ಇರುತ್ತೆ. ನಾವು ನಿಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿರ್ತೀವಿ, ಅಂದರೆ ಅದು ಬರೀ ಇದಕ್ಕೆ ಮಾತ್ರ ಅಲ್ಲ, ಗಂಡು ಹೆಣ್ಣಿಗೆ ಮಾತ್ರ ಅಲ್ಲ, it is for all throughout life ಅನ್ನೋದು ನಾನು ಹೊಸ ಥರದಲ್ಲಿ ಹೇಳಿದ್ದೀನಿ. So that is a uniqueness in this naguvina hoogala mele.
ಹ್ಞೂ ಹ್ಞೂ ಈಗ ನಿಮ್ಮ ಟ್ರೈಲರಲ್ಲಿ ನೋಡಿದಾಗ ಪ್ರೀತಿ ಇದೆ, ಪ್ರೇಮ ಇದೆ, ಅಲ್ಲೇನೋ ಒಂದು ಘಟನೆ ಕಾಣುತ್ತೆ, ಒಂದಿಷ್ಟು ಕ್ಲೈಮ್ಯಾಕ್ಸಿನ ಹತ್ತಿರ ಬರುವಾಗ ಏನೋ ಒಂದಿಷ್ಟು ಕುತೂಹಲ ಕಾಣುತ್ತೆ.
ಹ್ಞೂ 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 ಹೌದು ಹೌದು ಹೌದು.
ಒಟ್ಟಾರೆ ಈ ಸಿನಿಮಾದ ಆಕರ್ಷಕವಾದಂಥ ನೆಲೆಗಳೇನು?
ನಾನು ಆಕರ್ಷಕವಾದ ನೆಲೆಗಳಂದರೆ ಕೆಲವು ಸೂಕ್ಷ್ಮವಾದ ಒಂದು ಗುಟ್ಟುಗಳು, ಮನುಷ್ಯರಲ್ಲಿ ಗುಟ್ಟುಗಳಿರ್ತವೆ. ಆ ಗುಟ್ಟುಗಳನ್ನ ಹಿಡಿದಿಟ್ಟಿರ್ತಾರೆ.
ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ಆ ಗುಟ್ಟುಗಳನ್ನ ವರ್ಷಾನುಗಟ್ಟಲೆ ಹಿಡಿದಿಟ್ಟಿರ್ತಾರೆ. ಗುಟ್ಟುಗಳು ರಟ್ಟಾದಾಗ ಮನುಷ್ಯನ ಮೇಲೆ ಆಗುವ ಪರಿಣಾಮಗಳು, ಇವನು ಹಿಂಗೆ ಮಾಡಿದ್ನ, ಇವನು ಹಿಂಗಾಯ್ತಾ, 30 ವರ್ಷ ಇದ್ನಲ್ಲ, ಈ ಥರ ಗುಟ್ಟುಗಳು ಎಷ್ಟು ಕೆಟ್ಟದಾಗಿ ಕೆಲಸಗಳು ಮಾಡ್ತವೆ ಒಂದು.
ಆಗುವ ಪರಿಣಾಮ, ಆಘಾತ.
ಎರಡನೇದು, ನಾವು ಲವ್ನ 1 ಲಕ್ಷ ಸಲ ಭೇಟಿ ಮಾಡಿದ್ರೂ ಪ್ರೀತಿ ಒಂದೇನೆ, ಅದೊಂದು ಡೈಲಾಗ್ ಹಾಕಿದ್ದೀನಿ. ಒಂದು ಸಲ ಭೇಟಿ ಮಾಡಿದ್ರು ಪ್ರೀತಿ ಒಂದೇ, ಅದು ಕನೆಕ್ಟ್ ಆಗ್ಬೇಕಾದ್ರೆ ಕನೆಕ್ಟ್ ಆಗೇ ಆಗುತ್ತೆ, ನಾವು ಲಕ್ಷ ಸಲ ನೋಡೋದು ಬೇಡ. ಈ ಒಂದು ಕೆಲವು ಸೂಕ್ಷ್ಮತೆಗಳು ಭಾಳ ಚೆನ್ನಾಗಿ ಸಿನಿಮಾದಲ್ಲಿ ಪ್ಲೇ ಆಗಿವೆ. ಸೊ ಅದೇ ಒಂದು ಕುತೂಹಲವಾದ ಒಂದು ಇದು. ಆಮೇಲೆ ಒಂದಷ್ಟು ಟ್ವಿಸ್ಟ್ಗಳಿದೆ. ಈ ಹುಡುಗ ಏನಾಗಿದ್ದ, ಹುಡುಗ ಅವನ ಕೆಲಸ ಏನು, ಈ ಥರ ಒಂದಷ್ಟು ಟ್ವಿಸ್ಟ್ಗಳು ತುಂಬ ನೀಟಾಗಿ ಇಟ್ಟಿದ್ದೀನಿ naguvina hoogala mele.
ಈಗ ಇಲ್ಲಿಯ ಯಾರ್ಯಾರನ್ನ ಬಳಸಿದ್ರಿ
ಅಂದರೆ ನಾಯಕ್ ಹಾಂ ಪಾತ್ರಗಳೇನಾಯಿತು ಅಂದರೆ ನಮಗೆ ಚಾಲೆಂಜಿಂಗ್ ಆಗಿದ್ದು ಫಸ್ಟು ಹೀರೋಯಿನ್ನ ಹುಡ್ಕೋಕ್ಕೆ ಶುರು ಮಾಡಿದ್ವಿ ನಾವು.
ಪಾತ್ರಗಳು?
naguvina hoogala mele ಹೀರೋಯಿನ್ ಹುಡ್ಕೋದಕ್ಕೆ ಸುಮಾರು 1.5 ತಿಂಗಳು ಬರೀ ಹೀರೋಯಿನ್ ಹುಡ್ಕೋದೇ ದೊಡ್ಡ. ಹೈದ್ರಾಬಾದಿಂದ ಅವರೊಂದಷ್ಟು ಕಳಿಸೋರು, ಚೂಡಂಡಿ ಈ ಅಮ್ಮಾಯಿ ಬಾಗುಂದ ಚೂಡಗಂಡಿ, ನಾನು ಇಲ್ಲ ಸರ್ ಇದಾಗಲ್ಲ, ಸೆಟ್ ಆಗಲ್ಲ, ಹೀಗೆ ಹೋಗ್ತಿರ್ಬೇಕಾದ್ರೆ ಒಂದು ಫೈನ್ ಡೇ sharanya shetty ಇವರು, ಶರಣ್ಯ ಶೆಟ್ಟಿದು ಫೋಟೋ ಬಂತು ನನಗೆ. ನಾನು looks she is apt for this character ಅಂದ್ಬಿಟ್ಟು ನಾನು ಅವ್ರನ್ನ ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ I felt ಈ ಅಮ್ಮ, ಈ ಹುಡುಗಿ ಸೂಟ್ ಆಗ್ಬೋದು ಪರ್ಫೆಕ್ಟಾಗಿ ಅಂತೇಳಿ ಅವರ ಹತ್ರ ಮಾತಾಡಿದಾಗ ಆ ಒಂದು ನನಗೆ ಗೊತ್ತಾಯಿತು ಈ ಕ್ಯಾರೆಕ್ಟರ್ನ ನಿಭಾಯಿಸ್ಬೋದು ಅಂತ. ಆಮೇಲೆ ಆ ಹುಡುಗಿನೇ ರೆಫರ್ ಮಾಡಿದ್ರು ಹೀರೋಗೆ, ಸರ್ ಗಟ್ಟಿ ಮೇಳದಲ್ಲಿ ಆ್ಯಕ್ಟ್ ಮಾಡ್ತಾರೆ ವಿಕ್ಕಿ ಅಂತ ಕ್ಯಾರೆಕ್ಟ್ರಲ್ಲಿ. ನಾನು ಸೀರಿಯಲ್ ನೋಡಲ್ಲ, ನಾನು ತುಂಬ ಕಮ್ಮಿ ಸೀರಿಯಲ್ ನೋಡೋದು. ಸೊ ಆಮೇಲೆ ನೋಡಿದಾಗ ನನ್ನ ಮನೇಲಿ ನನ್ನ ವೈಫ್ ಹೇಳೋದು, ಇಲ್ಲ ಇಲ್ಲ ಅವರು ಇವರು ವಿಕ್ಕಿ ಅಂತ ಕ್ಯಾರೆಕ್ಟ್ರು ಅಭಿಷೇಕ್ ರಾಮದಾಸ್ ಅಂತ ಹುಡುಗ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿದ್ರೆ, ಸರ್ ಅವಾಗ ಇಬ್ಬರನ್ನ ಕರೆಸಿ ಮೀಟ್ ಮಾಡಿಸಿ ಒಂದು ಫೋಟೋ ಶೂಟ್ ಮಾಡಿದಾಗ then I felt okay ಇವರು ಕರೆಕ್ಟ್ ಆಪ್ಟ್ ಆಗಿದ್ದಾರೆ ಈ ಒಂದು ಕ್ಯಾರೆಕ್ಟರ್ಗೆ ಅಂದ್ಬಿಟ್ಟು ನಾನು ಫಿಕ್ಸ್ ಮಾಡಿದೆ. ಅದೇ ಒಂದೊಂದು ತಿಂಗಳು 2 ತಿಂಗಳು ಪ್ರೋಸೆಸ್ ಆಯಿತು. So they have done very good job. ಅಂದರೆ ಅವ್ರ ಕೆಮಿಸ್ಟ್ರಿ ಸಿನಿಮಾದಲ್ಲಿ ಮ್ಯಾಚ್ ಆಗಿದೆ. ಅಂದರೆ ಒಂದು ಏನು ಪಾತ್ರ ಮಾಡಿದಾರೋ ಅದನ್ನು ತುಂಬ ವೇಟೇಜಾಗಿ ಚೆನ್ನಾಗಿ ಮಾಡಿದ್ದಾರೆ.